ಇತ್ತೀಚಿನ ದಿನಗಳಲ್ಲಿ ದರ್ಶನ್ ವಿಜಯಲಕ್ಷ್ಮಿ ಅವರು ಥೈಲ್ಯಾಂಡ್ನಲ್ಲಿ ತುಂಬ ಜಾಲಿಯಾಗಿ ಟ್ರಿಪ್ಪನ್ನು ಮಾಡುತ್ತಿದ್ದರು. ಹಾಗೂ ಅವರು ಡೆವಿಲ್ ಶೂಟಿಂಗ್ನ ಸಾಂಗ್ ಶೂಟಿಂಗಾಗಿ ಹೋದ ದರ್ಶನ್ ರವರು ಜಾಲಿ ಟ್ರಿಪ್ಪನ್ನು ಮಾಡುತ್ತಿದ್ದರು. ಈ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಅವರ ಹೊಸ ಅವತಾರವನ್ನು ನೋಡಿ ಪವಿತ್ರ ಗೌಡರವರು ಶಾಕ್ ಆಗಿದ್ದಾರೆ. ಅದೇಕೆ ನೋಡೋಣ ಬನ್ನಿ. ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರಿಂದ ದೂರ ಆಗಲು ಕಾರಣ ಒಂದು ತನ್ನ ಹೆಂಡತಿಯಾದ ವಿಜಯಲಕ್ಷ್ಮಿ ಎಂದು ಪವಿತ್ರ ಗೌಡರವರಿಗೆ ತುಂಬ ಕೋಪವಿದೆ. ಹಾಗೂ ಯಾರು ಈ ಫೋಟೋವನ್ನು ಎಡಿಟ್ ಮಾಡಿದರೋ ಗೊತ್ತಿಲ್ಲ. ಹಾಗೂ ಈ ವೈಟ್ ಸೂಟ್ನಲ್ಲಿ ಅಣ್ಣ ಅತ್ತಿಗೆ ತುಂಬ ಚೆನ್ನಾಗಿ ಕಾಣುತ್ತಿದ್ದಾರೆ ಹಾಗೂ ತುಂಬ ಮುದ್ದು ಮುದ್ದಾಗಿ ಕಾಣುತ್ತಿದ್ದಾರೆ. ಇದು ಯಾವ ಫೋಟೋ ಎಂದು ನೋಡಿದರೆ ಖಂಡಿತವಾಗಿಯೂ ಎಲ್ಲರಿಗೂ ತಿಳಿಯುತ್ತದೆ. ಹಿಂದೆ ಬ್ಲಾಕ್ ಕಾರ್ ಹಾಗೂ ಮುಂದೆ ಅತ್ತಿಗೆಯ ಸೂಟನ್ನು ನೋಡಿದರೆ ಎಲ್ಲರಿಗೂ ತಿಳಿಯುತ್ತದೆ ಇದು ಯಾವ ಫೋಟೋ ಎಂದು. ಹಾಗೂ ಈ ಹೊಸ ಫೋಟೋ ಎಡಿಟ್ ಮಾಡಿದವರಿಗೆ ಒಂದು thanks ಹೇಳಬೇಕು. ಈ ಫೋಟೋವನ್ನು ಅತ್ತಿಗೆ ಕುತ್ತಿಗೆಯಲ್ಲಿರುವ ನೀಲಿ ನೆಕ್ಲೆಸ್ ಹಾಗೂ ನೀಲಿ ವೇರಿಂಗನ್ನು AI ಮುಖಾಂತರ ಅದನ್ನು ಎಡಿಟಿಂಗ್ ಮಾಡಲಾಗಿದೆ. ಈ ಫೋಟೋವನ್ನು ನೋಡಿದರೆ ಎಲ್ಲರಿಗೂ ತಿಳಿಯುತ್ತದೆ ಇದು ಯಾವ ಯಾವ ಫೋಟೋವನ್ನು ಎಡಿಟ್ ಮಾಡಿದ್ದಾರೆ ಎಂದು. ಅಣ್ಣ ಅತ್ತಿಗೆ ಬಂದ ಕೂಡಲೇ ಎಲ್ಲರಿಗೂ ತುಂಬ ಸಂತೋಷವಾಗಿದೆ. ಹಾಗೂ ಪವಿತ್ರ ಗೌಡರವರು ಇದನ್ನು ನೋಡಿ ಎಷ್ಟು ಹೊಟ್ಟೆ ಉರಿದುಕೊಂಡಿದ್ದಾರೋ ಗೊತ್ತಿಲ್ಲ. ನೆಟ್ಟಿಗರೆಲ್ಲ ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಏನೇ ಆಗಲಿ ಅತ್ತಿಗೆ ಅಣ್ಣ ತುಂಬ ಚೆನ್ನಾಗಿ ಕಾಣುತ್ತಿದ್ದಾರೆ, ಯಾರ ಕಣ್ಣು ಬಿದ್ದರೂ ಪರವಾಗಿಲ್ಲ, ಪವಿತ್ರ ಗೌಡರವರ ಕಣ್ಣು ಮಾತ್ರ ಬೀಳಲೇಬಾರದು ಎಂದು, ಅತ್ತಿಗೆ ಯಾರಿಗೂ ಕಡಿಮೆ ಇಲ್ಲ ಎಂದು ಕಮೆಂಟ್ ಮೇಲೆ ಕಮೆಂಟ್ ಮಾಡು.